ಉಚಿತ ರೇಬಿಸ್ ಲಸಿಕಾ ಕಾರ್ಯಕ್ರಮಕ್ಕೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಚಾಲನೆ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ, ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಬೆಳಗಾವಿ ಜಿಲ್ಲೆ ರೇಬಿಸ್ ಹುಚ್ಚುನಾಯಿ ರೋಗ ಬನ್ನಿ ತಡೆಗಟ್ಟೋಣ ಕಾರ್ಯಕ್ರಮ ಹಾರುಗೇರಿ ಬೀರಪ್ಪನ ಮಡ್ಡಿಯಲ್ಲಿ ಇರುವ ಶಾಸಕರ ಕಾರ್ಯಾಲಯದಲ್ಲಿ ಹಾಗೂ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ನೇತೃತ್ವದಲ್ಲಿ ಉಚಿತ ರೇಬಿಸ್ ಲಸಿಕಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸೆಪ್ಟೆಂಬರ್ ಇಪ್ಪತ್ತೆಂಟು ಇಪ್ ಎರಡು ಸಾವಿರದ ಇಪ್ಪತ್ತೈದರಿಂದ ಅಕ್ಟೋಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಉಚಿತ ಒಂದು ತಿಂಗಳ ರೇಬಿಸ್ ಒಂದು ಅತಿ ಮುಖ್ಯವಾದ ಮಾರಣಾಂತಿಕ ರೋಗವಾಗಿದ್ದು, ಸೂಕ್ತ ಮುಂಜಾಗ್ರತೆ ವಹಿಸಿ ಲಸಿಕೆ ಹಾಕಿಸುವುದರಿಂದ ಮಾತ್ರ ತಡೆಗಟ್ಟಬಹುದಾಗಿದೆ. ಜಿಲ್ಲೆಯ ಎಲ್ಲ ಪಶು ವೈದ್ಯಕೀಯ ಸಂಸ್ಥೆಗಳಲ್ಲಿ ಉಚಿತವಾಗಿ ಸಾಕು ನಾಯಿ ಹಾಗೂ ಬೆಕ್ಕುಗಳಿಗೆ ರೇಬಿಸ್ ರೋಗಕ್ಕೆ ಲಸಿಕೆಯನ್ನು ಹಾಕಲಾಗುವುದು. ಸಾರ್ವಜನಿಕರು ಸ್ಥಳೀಯ ಪಶು ವೈದ್ಯಾಧಿಕಾರಿಗಳನ್ನು ಸಂಪರ್ಕಿಸಿ ಎಂದು ಆಡಳಿತ ಮುಖ್ಯ ಪಶು ವೈದ್ಯಾಧಿಕಾರಿಗಳು ಡಾಕ್ಟರ್ ಎಂ ಬಿ ಪಾಟೀಲ್ ತಿಳಿಸಿದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರದೀಪ್ ಹಾಲ್ಗುನಿ, ಆನಂದಗೌಡ ಪಾಟೀಲ್, ವರ್ಧಮಾನ ಶಿರಹಟ್ಟಿ, ಭೀಮು ಚೌಗ್ಲಾ, ಮಾಳು ಹಾಡ್ಕಾರ್, ಮುಖ್ಯ ಪಶು ವೈದ್ಯಾಧಿಕಾರಿಗಳು ಹಾರುಗೇರಿ ಡಾಕ್ಟರ್ ಮನೋಹರ್ ಪತ್ತಾರ್, ಡಾಕ್ಟರ್ ಮಹಾವೀರ್ ಕಂಕನವಾಡಿ, ಪ್ರದೀಪ್ ಮಳಿವಾಡ್, ಉಮೇಶ್ ಮಿರ್ಜಿ, ಯಮನಪ್ಪ ನಾಗನೂರ್, ಆನಂದ್ ಕಿಲಾರಿ, ಶ್ರೀಮತಿ ಜಯಶ್ರೀ ತೇರ್ದಾಡೆ, ಜಿತೇಂದ್ರ ಕಾಂಬ್ಳೆ, ಚಿದಾನಂದ್ ಬೆಳಕೂಡ್ ಹಾಗೂ ಕೃತಕ ಗರ್ಭಧಾರಣ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರತಿನಿಧಿ ಹನುಮಂತ್ ಸನಕಿನವರ್, U K first news, Raibag.
Sir.
ನೀವು ದೊಡ್ಡ ಬ್ರೀಡ್ ಏನು ಮಾಡಂಗಿಲ್ಲ, ದೊಡ್ಡ ಬ್ರೀಡ್ ಏನು ಮಾಡಂಗಿಲ್ಲ. ಇವು ಅತಿ ಡೇಂಜರ್. ಈಗ ನಮ್ಮದು ಐತಿರ್ಲ, ಒಳಗಿದ್ದದು ಯಾರು ಬರೋ ಬಿಡಂಗಿಲ್ಲ ಅದು.
ಮಾಮ ಅವನು ನಂಗೆ ಹಿಡ್ಕೊಬಾರ್ದು, ನಾಯಿ ಕರ್ಸಿನಿ. ಇಬ್ರು ಮಾಮಗಳು ಆಕ್ಚುಲಿ ನಮ್ಗೆ ಅದಾರೆ ನಾಳೆ ಯಾರು ಹಿಡ್ಕೊಂಡು ಮಾಮ.
ದಿನಾಂಕ ಇಪ್ಪತ್ತೆಂಟು ಈ ಇದೇ ತಿಂಗಳು ಇಪ್ಪತ್ತೆಂಟರಿಂದ ಮುಂದಿನ ತಿಂಗಳು ಇಪ್ಪತ್ತೆಂಟರವರೆಗೆ ಈ ನಾಯಿಗಳಿಗೆ ರೇಬೀಸ್ ಲಸಿಕೆ ಹಾಕತಕ್ಕಂಥ ಕಾರ್ಯಕ್ರಮವನ್ನು ತಾಲೂಕಿನಾದ್ಯಂತ ನಮ್ಮ ಇಲಾಖೆಯ ಎಲ್ಲ ಸಂಸ್ಥೆಗಳಲ್ಲಿ ಉಚಿತವಾಗಿ ರೇಬೀಸ್ ಲಸಿಕೆಯನ್ನು ಹಾಕುವ ಕಾರ್ಯಕ್ರಮವನ್ನು ಇಲಾಖೆ ಹಮ್ಮಿಕೊಂಡಿದೆ. ಇದೆಲ್ಲ ಇದರ ಉಪಯೋಗವನ್ನು ಎಲ್ಲ ಸಾರ್ವಜನಿಕರು ತೆಗೆದುಕೊಳ್ಳಬೇಕಂತ ನಾ ಈ ಮಾಧ್ಯಮದ ಮೂಲಕ ತಿಳಿಸಲು ಇಷ್ಟಪಡ್ತಾ ಇದ್ದೇನೆ. ಈಗ ಗ್ರಾಮ ಪಂಚಾಯತಿಗಳಲ್ಲಿಯೂ ಕೂಡ ಕಸ ವಿಲೇವಾರಿ ವಾಹನಗಳ ಮೂಲಕ ಈ ಕಾರ್ಯಕ್ರಮದ ಬಗ್ಗೆ ಸಾಕಷ್ಟು ಪ್ರಚಾರವನ್ನು ಮಾಡ ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ಮಾಡ್ತೀವಿ. ಯಾರೂ ತಪ್ಪದೆ ಎಲ್ಲ ತಮ್ಮ ಸಾಕು ನಾಯಿಗಳಿಗೆ ಲಸಿಕೆಯನ್ನು ಕಡ್ಡಾಯವಾಗಿ ಹಾಕೋಬೇಕು. ಇದು ಆದ ನಂತರ ಒಂದು ತಿಂಗಳ ಒಳಗೆ ಮತ್ತೊಂದು ಲಸಿಕೆಯನ್ನು ಹಾಕಬೇಕು. ಪ್ರತಿ ವರ್ಷ ಈ ಲಸಿಕೆಯನ್ನು ಲಸಿಕೆಯನ್ನು ಎಲ್ಲ ತಮ್ಮ ನಾಯಿ ಮತ್ತು ಬೆಕ್ಕುಗಳಿಗೆ ಹಾಕಿಕೊಂಡು ಈ ರೇಬೀಸ್ ರೋಗ ಒಂದು ಮುಕ್ತ ರಾಜ್ಯವನ್ನಾಗಿ, ತಾಲೂಕವನ್ನಾಗಿ ನಾವು ಮಾಡಬೇಕು ಅಂತೇಳಿ ಆಸೆ ಇಟ್ಕೊಂಡು ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಸಾರ್ವಜನಿಕರು ತಮ್ಮ ನಾಯಿ ಮತ್ತು ಬೆಕ್ಕುಗಳಿಗೆ ರೇಬೀಸ್ ಲಸಿಕೆಯನ್ನು ಕಡ್ಡಾಯವಾಗಿ ಹಾಕಿಸಿಕೊಳ್ಳಬೇಕಂತ ಹೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಹಾಂ, ಇವತ್ತು ಈ ಕಾರ್ಯಕ್ರಮದ ಚಾಲನೆಯನ್ನು ಮಾನ್ಯ ಕುರ್ಚಿ ಮತಕ್ಷೇತ್ರದ ಶಾಸಕರ ಕಚೇರಿ ಆಫೀಸಿನಿಂದ ಇಲ್ಲಿ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸ್ತಾ ಇದ್ದೇವೆ.
ಅವ್ರು ಇದ್ರಂತ.
ಏನು ಚಾಲನೆ? ಈ ಕಾರ್ಯಕ್ರಮದ ಚಾಲನೆಯನ್ನು ಮಾನ್ಯ ಶಾಸಕರಾದ ಮ ತಮ್ಮನವ್ರ ಸಾಹೇಬರು ಮಾಡಿದ್ರು ಅಂತ ಹೇಳಿ ಸರ್.